ಬನ್ನಿ.
ಹುಟ್ಟುಹಬ್ಬದ ಶುಭಾಶಯಗಳು ಶಂಕರಣ್ಣ, ಹ್ಯಾಪಿ ಬರ್ತ್ಡೇ.
ಪಕ್ಷದಿಂದ ಖಂಡಿತವಾಗ್ಲೂ ಒಳ್ಳೆ ಸ್ಥಾನ ಸಿಕ್ಕೇ ಸಿಗುತ್ತೆ. ನಾಯಕರಾಗೆ ಆಗ್ತೀರಾ ಜೆಡಿಎಸ್ ಅಲ್ಲಿ. ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಒಂದ್ ಕಡೆ MLA ಹಾಗೆ ಆಗ್ತೀರಾ, ಹಾಗೆ ಆಗ್ತೀರಾ ನೀವು.
ಇದು ನನ್ನ ಪಾಲಿನ ಸುದಿನ. ಇದಕ್ಕೆ ಇಷ್ಟು ಪ್ರೀತಿ ಇದನ್ನೆಲ್ಲ ಪಡೆಯೋದಕ್ಕೆ ನಾನು ನಿಜವಾಗ್ಲೂ ಅದೃಷ್ಟವಂತ. ಹಾಗೆ ಬಸವನಗುಡಿ ಕ್ಷೇತ್ರದಲ್ಲಿ ಮೊದಲಿಗೆ ನಾನು ಬಾಗೇಗೌಡರು ಹಾಗೂ ಕುಮಾರಣ್ಣಗೆ ಇದನ್ನು ಸಲ್ಲಿಸ್ತೀನಿ. ಯಾಕಂದರೆ ಅವರಿಲ್ಲ ಅಂದರೆ ನನಗೆ ಈ ಸ್ಥಾನ ಸಿಗ್ತಿರ್ಲಿಲ್ಲ. ಎಲೆಕ್ಷನಲ್ಲಿ ಫಲಿತಾಂಶ ಏನೇ ಆಗಿರ್ಬೋದು, ಬಟ್ ಈ ಪ್ರೀತಿ ವಿಶ್ವಾಸ ಬಸವನಗುಡಿ ಕ್ಷೇತ್ರದ ನಾಯಕರುಗಳು ತೋರಿಸ್ತಾ ಇರೋದು ನನಗೆ ಈ ಸಪೋರ್ಟು ಮುಂದಿನ ದಿನಗಳಲ್ಲಿ ಇದೆಲ್ಲ ಒಳ್ಳೇದಾಗುತ್ತೆ. ಖಂಡಿತವಾಗ್ಲೂ ಈ ಋಣನ ನಾನು ತೀರಿಸ್ತೀನಿ. ಬಸವನಗುಡಿ ಕ್ಷೇತ್ರದ ಜನತೆಗೆ ಯಾವ್ದಾರ ಒಂದು ರೂಪದಲ್ಲಿ ಅವ್ರ ಸೇವೆ ಮಾಡಿ ತೀರಿಸ್ತೀನಿ. ಖಂಡಿತವಾಗ್ಲೂ ಇದು ತುಂಬ ಖುಷಿ ಕೊಡುವಂಥ ದಿನ. ನನ್ನ ಎಲ್ಲ ಯಾರು ಶುಭ ಕೋರಿದರೆ ಅವರೆಲ್ಲರಿಗೂ ನನ್ನ ಸಾಷ್ಟಾಂಗ ನಮಸ್ಕಾರಗಳು.
ಸರ್, ಈಗ BBMP ಚುನಾವಣೆ ಬರ್ತಾ ಇದೆ. ಬಸವನಗುಡಿ ಕ್ಷೇತ್ರ ಬಿಜೆಪಿಯ ಭದ್ರಕೋಟೆ, ಜೊತೆಗೆ ಜೆಡಿಎಸ್ ಮಿಂಗಲ್ ಆಗಿ ಯಾವ ರೀತಿ ಚುನಾವಣೆ ನಡೆಸ್ತೀರಾ BBMP ಚುನಾವಣೆ ಬಂದಾಗ?
ಈಗ ಮೊದಲು ಬೇರೆ ಬೇರೆ ರೀತಿಯಾಗಿ ಪಾರ್ಟಿಗಳೆಲ್ಲ ಬೇರೆ ಇತ್ತು. ಈಗ ನಮ್ಮ ನಾಯಕರುಗಳು ಹಾಗೂ ಕ್ಷೇತ್ರದ ನಾಯಕರುಗಳು ಯಾವ ರೀತಿ ಡಿಸಿಷನ್ಗಳು ತಗೊಳ್ತಾರೆ ಅದ್ರ ಮೇಲ್ಗಡೆ ಮುಂದಿನ ನಿರ್ಧಾರಗಳಾಗುತ್ತೆ. ಈಗ ಎರಡು ಪಕ್ಷ ಜಂಟಿಯಾಗಿರೋದ್ರಿಂದ ಪಕ್ಷನೂ ಸ್ಟ್ರಾಂಗ್ ಆಗಿದೆ. ಯಾವ್ದಾರ ಎರಡು ಎಲ್ಲ ಕ್ಷೇತ್ರದಲ್ಲಿ ಎಷ್ಟು ವಾರ್ಡ್ಗಳಿದೆ ಎಲ್ಲವೂ ಸಹ ನಮ್ಮ ಜಾಯಿಂಟ್ ಆಗಿರೋ ಗೆದ್ದೇ ಗೆಲ್ತೀವಿ.
ನಮ್ಮ ಶಂಕರಣ್ಣ ಎಷ್ಟು ಮತ್ಸದಿ ರಾಜಕಾರಣಿ ಅಂದ್ರೆ ಅದು ಮಾತೇ ಬೇರೆ. ಇಲ್ಲಿ ಬಸವನಗುಡಿಲಿ ಬರೀ ಬಿಜೆಪಿ ಪರವಾಗಿ ಓಟ್ ಆಗಿರೋದ್ರಿಂದ ಅವರಿಗೆ ಓಟ್ ಕಡಿಮೆ ಬಿದ್ದಿದೆ. ಈ ಕರ್ನಾಟಕದಲ್ಲಿ ಮುಂದೆ ನಮ್ಮ ಅಪ್ಪಾಜಿ ದೇವೇಗೌಡರು ಮತ್ತು ಕುಮಾರಣ್ಣ ಇವರಿಗೆ 10 MLA ಕ್ಷೇತ್ರದ ಪೂರ್ತಿ ಇನ್ಚಾರ್ಜ್ ಕೊಡ್ತಾರೆ. ಅವತ್ತು 10ಕ್ಕೆ 10 ಕ್ಷೇತ್ರನ ಇವರು ಗೆಲ್ಲಿಸಿ ತಗೊಂಬಂದು ಕುಮಾರಣ್ಣನ ಮತ್ತು ದೇವೇಗೌಡರ ಬುಟ್ಟಿಗೆ ಹಾಕ್ತಾರೆ. ಅಂತ ತಾಕತ್ತು, ಅಂತ ಹೃದಯವಂತಿಕೆ, ಅಂತ ಶ್ರೀಮಂತಿಗೆ ಸಂಘಟನೆ ಇದು ಅವ್ರ ಹತ್ರ ಇದೆ. ಹಾಗಾಗಿ ಮುಂದೆ ಇವರು ನಮ್ಮ ಕರ್ನಾಟಕದ ಜೆಡಿಎಸ್ ಪಕ್ಷದ ಆಸ್ತಿ, ನಮ್ಮೆಲ್ರಿಗೂ ಇವರು ಒಂದು ದೊಡ್ಡ ಆಸ್ತಿ ಅಂತ ನಾನು ಹೇಳೋದಕ್ಕೆ ಈ ಸಂದರ್ಭದಲ್ಲಿ ಆಸೆ ಪಡ್ತೀನಿ. ಇವರಿಗೆ ದೇವರು 100 ವರ್ಷ ಆಯಸ್ಸು, ಆರೋಗ್ಯ, ಐಶ್ವರ್ಯ ಮತ್ತು ಕುಟುಂಬದವರಿಗೆ ಎಲ್ಲರನ್ನೂ ಕೊಟ್ಟು ಇವ್ರಿಗೂ ಕೊಟ್ಟು ಸದಾ ಕಾಪಾಡಲಿ ಅಂತ ನಾನು ಆ ಭಗವಂತನ ಹತ್ರ ಕೈ ಮುಗಿದು ಕೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತೊಂದು ವಿಶೇಷವಾದ ದಿನ. ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದ ಅರಮನೆ ಶಂಕರ್ ಅವರು 45 ವಸಂತವನ್ನ ಪೂರೈಸಿ 46ನೇ ವಸಂತಕ್ಕೆ ಕಾಲಿಡ್ತಿರುವ ಈ ಸಂದರ್ಭದಲ್ಲಿ ಅವರಿಗೆ ಜನ್ಮದಿನದ ಶುಭವನ್ನು ಕೋರುತ್ತಾ, ಅವರು ಈ ಹಿಂದೆ ಒಕ್ಕಲಿಗರ ಸಂಘದ ಚುನಾವಣೆಯಲ್ಲಿ ಸ್ಪರ್ಧಿಸಿದಾಗ ಇಡೀ ಬಸವನಗುಡಿ ಕ್ಷೇತ್ರದಲ್ಲಿರಲಿ, ಇಡೀ ಬೆಂಗಳೂರು ಗ್ರಾಮಾಂತರದಲ್ಲಿ ಸಂಚಲನ ಮೂಡಿಸಿ ಯಾರೋ ಒಂದು ಒಳ್ಳೆ ವ್ಯಕ್ತಿ ಒಕ್ಕಲಿಗ ಸಂಘ ಚುನಾವಣೆ ಸ್ಪರ್ಧಿಸಿ ಬಹಳ ಪೈಪೋಟಿ ಕೊಡ್ತಿದ್ದಾರೆ ಅಂತ ಒಂದು ಕಾಡ್ಗಿಚ್ಚಿನಂತೆ ಒಂದು ಸುದ್ದಿ ಹರಡಿದಂಥ ಸಂದರ್ಭದಲ್ಲಿ ಅವರ ಒಳ್ಳೆತನವನ್ನ, ಅವರ ನಾಯಕತ್ವದ ಗುಣವನ್ನ ನಮ್ಮ ಪಕ್ಷ ಗುರುತಿಸಿ ಅವರನ್ನ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಸಹ ಮಾಡಿದ್ರು. ಕೇವಲ 4 ತಿಂಗಳಲ್ಲಿ 20,000ಕ್ಕೂ ಅಧಿಕ ಮತಗಳನ್ನು ಪಡೆದು ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸಿ ಅರಮನೆ ಶಂಕರ್ ಅವರು ಪರಾಜಿತಗೊಂಡಿದ್ರು ಸಹ, ಚುನಾವಣಾ ರಾಜಕಾರಣದಲ್ಲಿ ಪರಾಜಿತಗೊಂಡಿರ್ಬೋದು, ಆದ್ರೆ ಜನಗಳ ಮನಸ್ಸನ್ನು ಗೆದ್ದಿರತಕ್ಕಂಥ ಅರಮನೆ ಶಂಕರ್ ಅವರು ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜಮುಖಿಯಾಗಿ ಸಮಾಜ ಸೇವೆಯನ್ನ ಮಾಡುವ ಮೂಲಕ ಜನಗಳ ಮನಸ್ಸನ್ನು ಗೆದ್ದು ಹೃದಯವನ್ನು ಗೆದ್ದಿ ಮುಂದಿನ ದಿನಗಳಲ್ಲಿ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ನಾಯಕತ್ವವನ್ನು ವಹಿಸಿ ಅವರು ಮುಂದಿನ ದಿನಗಳಲ್ಲಿ ಇದೇ ಕ್ಷೇತ್ರದಲ್ಲಿ ಯಾಕೆ ಅವರು ಒಳ್ಳೆಯ ಜನನಾಯಕರನ್ನಾಗಿ ನಾವು ಆಯ್ಕೆ ಮಾಡಬಾರ್ದು ಅಂತ ಪ್ರಶ್ನೆ ಬಂದಂಥ ಸಂದರ್ಭದಲ್ಲಿ ಅವರಿಗೆ ಸಂಪೂರ್ಣ ಅರ್ಹತೆ ಇರೋದು ಇಲ್ಲಿ ಇವತ್ತು ಸೇರತಕ್ಕಂಥ ಜನಗಳಿಂದ ಗೊತ್ತಾಗ್ತದೆ. ಇವತ್ತು ಅವರಿಗೆ ಮತ್ತೊಮ್ಮೆ ನಾವು ಜನ್ಮದಿನದ ಶುಭಾಶಯಗಳನ್ನು ಹಾರೈಸುತ್ತಾ ಅವರಿಗೆ ಶುಭವಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.